ಅವನು ಯಾವನ ಪತ್ರಕರ್ತ ಅಂತ ಹೇಳ್ಕೊಂಡು ತಿರುಗಾಡೋ ವ್ಯಕ್ತಿ ಗಿಣಿ ಶಾಸ್ತ್ರದವನ ಹಾಗೆ ಬಂಗ್ಲೆಗುಡ್ಡ, ಧರ್ಮಸ್ಥಳದ ಬಂಗ್ಲೆಗುಡ್ಡ ಸುಸೈಡ್ ಪಾಯಿಂಟ್ ಅಂತೇಳಿ ಬೊಗಳ್ತಾನೆ. ಅಲ್ರಿ, ನೀವುಗಳೇ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಬಂಬಡ ಬಾರಿಸ್ತಿದ್ರಲ್ಲ, ಇವಾಗ ಅದನ್ನ ಸೂಸೈಡ್ ಪಾಯಿಂಟ್ ಅಂತಿದ್ರಲ್ರಿ. ಥೋ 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 ಥೋ. ಏನು ಇರೋ ಬರೋರೆಲ್ಲ ಮೋಕ್ಷ ಪಡ್ಕೊಳ್ಳೋದಕ್ಕೆ ಧರ್ಮಸ್ಥಳಕ್ಕೆ ಹೋಗ್ತಾರೆ ಅಂದ್ರೆ ಅದೇನು ಕಾಶಿನ? ಇವಂದೊಂದು ಕತೆ ಆದ್ರೆ ಇನ್ನು ಕೆಲವ್ರದ್ದು ಏನು ಅಂದ್ರೆ, ಬಂಗ್ಲೆಗುಡ್ಡ ಮೊದಲು ಸ್ಮಶಾನ ಆಗಿತ್ತು, ಅದಕ್ಕೆ ಅಲ್ಲಿ ಮೇಲ್ಮೇಲೇನೆ ಎಲ್ಲ ಹೆಣಗಳೆಲ್ಲ ಬಿದ್ದಿದ್ದಾವೆ, ಇದೆಲ್ಲ ಮಾಮೂಲಿ. ಬಂಗ್ಲೆಗುಡ್ಡ ಇರೋದೆಲ್ರಿ? ಫಾರೆಸ್ಟ್ ಒಳಗಡೆ. ಫಾರೆಸ್ಟ್ ಒಳಗಡೆ ನಿಮ್ಗೆ ಸ್ಮಶಾನ ಮಾಡಕ್ ಬಿಟ್ಟವನ್ ಯಾರು? ಏನು ಸಿಕ್ ಸಿಕ್ದಲ್ಲಿ ಹೆಣಗಳನ್ನ ಹೂತಾಕ್ಬಿಡದ, ಹೆಣಗಳನ್ನೇನು ಎಸ್ಬಿಡದ? ಏನಂತ ಮಾತಾಡ್ತೀರಿ ಸ್ವಾಮಿ? ಏನ್ ಜೀವಗಳಿಗೆ ಬೆಲೆನೇ ಇಲ್ವಾ? ಹೆಣಗಳು ಸಿಗ್ತಾವಂತೆ, ನೇನು ಸೂಸೈಡ್ ಮಾಡ್ಕೊಂತಾರಂತೆ, ಅದನ್ನ ಅಲ್ಲಿ ಸಿಕ್ ಸಿಕ್ದಲ್ಲಿ ಬಿಸಾಡೋದು. ಏನು ಸ್ನಾನ ಘಟ್ಟದ ಕಡೆಗೆ ಹೋದ್ಲೆ ಅದು ಸೂಸೈಡ್ ಪಾಯಿಂಟು, ಲಾಡ್ಜ್ಗಳಿಗೆ ಹೋದ್ರು ಅಲ್ಲೂ ಸೂಸೈಡ್ ಮಾಡ್ಕೊಳ್ಳೋದು, ಇನ್ನು ಬಂಗ್ಲೆ ಗುಡ್ಡಕ್ಕೆ ಹೋದ್ರು ಅಲ್ಲೂ ಸೂಸೈಡ್ ಮಾಡ್ಕೊಳ್ಳೋದು. ಏನು ಇರೋ ಬರೋರೆಲ್ಲ ಅಲ್ಲಿಗೆ ಹೋಗೋರೆಲ್ಲ ಏನು ಸೂಸೈಡ್ ಮಾಡ್ಕೊಳ್ಳೋಕೆ ಹೋಗೋದು ಅಲ್ಲಿಗೆ? ಇದೇ ಧರ್ಮಸ್ಥಳದಲ್ಲಿ ಏನು ಅಂತ ಅನಾಚಾರ ನಡೆದೇ ಇಲ್ಲ ಅಂತೇಳಿ ಗ್ಯಾರಂಟಿ ಇರೋ ಈ ದನಿಗಳಿಗೆ ಈ ಥರದ್ದು ನಡೆದಿದೆ ಅಂತ ಹೇಳ್ಕೊಂಡು ಏನು ವಿಚಾರ ಗೊತ್ತೇ ಆಗಿಲ್ವೇನ್ರಿ? ನಿಮ್ಮದೇ ಕೈಗೆಳಗಡೆ ಇರೋ ಈ ಏರಿಯಾಗಳು, ಈ ಏರಿಯಾಗಳಲ್ಲಿ ಏನು ನಡೀತಾ ಇದೆ ನಿಮ್ಗಳಿಗೆ ಒಂಚೂರು ಮಾಹಿತಿನೇ ಸಿಕ್ಕಿಲ್ವಾ? ಇದನ್ನಂತೂ ನಾನಂತೂ ನಂಬಲ್ಲಪ್ಪ. ಇನ್ನು ಈ ಮಾಧ್ಯಮಗಳು ಆಹಾ ಹೆಂಗೆಂಗೆ ಪುಂಗ್ತಾರೆ, ಹೆಂಗೆಂಗೆ ಪುಂಗ್ತಾರೆ ಅಂದರೆ, ಏನೂ ಧರ್ಮಸ್ಥಳದಲ್ಲಿ ನಡೆದ ಷಡ್ಯಂತ್ರವನ್ನು ಒಪ್ಪಿಕೊಂಡ ಸರ್ಕಾರ, ಅದರ ತುದಿನಲ್ಲಿ ಒಂದು ಕ್ವಶನ್ ಮಾರ್ಕು, ಅದೊಂಥರ ಆಂಟಿಸಿಪೇಟ್ ಬೇಲ್ ಥರ. ಹೆಂಗಂದ್ರೆ ನಾವು ಹಂಗೆ ಹೇಳಿಲ್ಲ, ನಾವು ಕ್ವಶನ್ ಮಾರ್ಕ್ ಹಾಕ್ಬಿಟ್ಟಿದ್ದೀವಿ, ನಾವು ಮಾಡೇ ಮಾಡಿದ್ದಾರೆ ಅಂತೇನು ಹೇಳಿಲ್ಲ, ಒಪ್ಕೊಂಡಿದ್ದಾರೆ ಅಂತ ಹೇಳಿ ಹೇಳಿಲ್ಲ, ಹಂಗೊಂದು ಕೊನೆಗೆ ಒಂದು ಕ್ವಶನ್ ಮಾರ್ಕ್ ಹಾಕ್ಬಿಡೋದು, ಹೆಡ್ಡಿಂಗ್ ಜೊತೆಗೆ ಒಂದು ಕ್ವಶನ್ ಮಾರ್ಕು. ನಿಮಗೆ ಗ್ಯಾರಂಟಿ ಇಲ್ಲ, ನಿಮಗೆ ನ್ಯೂಸ್ ಸೋರ್ಸೇ ಸರಿಲ್ಲ, ಫಸ್ಟ್ ಆಫ್ ಆಲ್ ನಿಮ್ಮದು ಅದೇ ಜೆನ್ಯೂನ್ ಇಲ್ಲ. ಏನು ಷಡ್ಯಂತ್ರ ಅಂತ, ಷಡ್ಯಂತ್ರ ಏನ್ರಿ? ಅವನ್ ಚಿನ್ನಾಯ ಏನು ಅಲ್ಲಿ ಹೆಣಗಳು ಹೂತಾಕಿದ್ದಾರೆ ಅಂತೇಳಿ ಹೇಳೋಕ್ ಹೇಳ್ಕೊಂಡು ಬಂದ, ಅವನು ಉಲ್ಟಾ ಹೊಡೆದ. ಆ ಉಲ್ಟಾ ಹೊಡೆದಿದ್ದನ್ನ ಷಡ್ಯಂತ್ರ ಅಂತ ಹೇಳಿರೋದು.
ಹೇಳ್ಕೊಂಡು ಬಂದವನ ಉಲ್ಟಾ ಹೊಡ್ ಇವಾಗ ತನಿಖೆ ಆಗ್ಬೇಕಾಗಿರೋದು ಅವನ್ನ ಉಲ್ಟಾ ಹೊಡೆಯೋ ಹಂಗೆ ಪ್ರೇರೇಪಣೆ ಮಾಡಿದವನು ಯಾರು, ಏನಕ್ಕೆ ಮಾಡ್ದ, ಯಾರದನ್ನ ಯಾವ್ದನ್ನ ಮುಚ್ಚಿ ಹಾಕೋದಕ್ಕೆ ಮಾಡ್ದ, ಅದು ತನಿಖೆ ಆಗ್ಬೇಕು. ಇರೋ ಬರೋದನ್ನೆಲ್ಲ ತಿರುಚಿ ಒಂದೊಂದು ನ್ಯೂಸ್ ಚಾನಲ್ಗೆ ಒಂದೊಂದು ಥರ ಹೆಣ ಏನೋ ಬುರುಡೆಗಳು ಸಿಗ್ತವೆ. ಒಂದು ಚಾನಲ್ಗೆ ಒಂದು ಎರಡು ಸಿಕ್ಕಿದ್ರೆ ಇನ್ನೊಂದು ಚಾನಲ್ಗೆ ಐದು, ಇನ್ನೊಂದು ಚಾನಲ್ಗೆ ಏಳು, ಹಿಂಗೆ. ಇನ್ನು ಈ ಮಾರಕಾಸ್ತ್ರಗಳ ಬಗ್ಗೆ ಹೇಳ್ತಿದ್ರಲ್ಲಪ್ಪ, ಏನು ತಿಮರೋಡಿ ಮನೆಯಲ್ಲಿ ತಲ್ವಾರ್ ಸಿಕ್ತು, ಗನ್ ಸಿಕ್ತು, ಮತ್ತೊಂದು ಸಿಕ್ತು ಅಂತ. ಏನು ಯಾರು ಗನ್ ಇಟ್ಕೊಳ್ಳಂಗೆ ಇಲ್ವಾ? ಲೈಸೆನ್ಸ್ ಇರುತ್ತೆ ರೀ. ಕತ್ತಿ ಮತ್ತೊಂದು ಮಗದೊಂದು ಕೃಷಿ ಕಾರ್ಯಕ್ಕೆ ಉಪಯೋಗಿಸ್ತಾರೆ, ಏನಕ್ಕೆ ಇಟ್ಕೊಳ್ಬಾರ್ದ? ಏನ್ ನೀವೇ ಹೇಳ್ತಿದ್ರಲ್ಲ ಅಲ್ಲಿ ಏನು ಹಿಂದೂ ಪರ ಸಂಘಟನೆಗಳ ಮುಖಂಡರೇ ಕಾರ್ಯ ಏನು ಕರೆ ಕೊಡ್ತಾ ಇದ್ರಲ್ಲ, ಹಿಂದೂಗಳು ತಲ್ವಾರ್ ಇಟ್ಕೊಬೇಕು, ಧರ್ಮ ರಕ್ಷಣೆಗೆ ತಲ್ವಾರ್ ಇಟ್ಕೊಳ್ಳಿ. ಇವ್ರ ಮಾತು ಕೇಳ್ಕೊಂಡು ಯಾವನಾರು ತಲವಾರು ಮನೇಲಿ ಇಟ್ಕೊಂಡ್ರೆ ಅಕ್ರಮ ಶಸ್ತ್ರಾಸ್ತ್ರ ನಿಯಂತ್ರಣ ಕಾಯ್ದೆ ಅಡಿ ಒಳಗಡೆ ಹಾಕ್ತಾರೆ ಅಷ್ಟೇ. ಗನ್ ಇಟ್ಕೊಂಡು ಮಾತ್ರಕ್ಕೆ ಅವನೇನು ಅಪರಾಧಿನಲ್ಲ, ಅವನೇನು ಕೊಲೆ ಮಾಡಿರ್ತಾನೆ ಅಂತ ಏನಲ್ಲ. ಗನ್ನು ಲೈಸೆನ್ಸ್ ಇರೋರು ಇಟ್ಕೊತಾರೆ. ಕೃಷಿ ಚಟುವಟಿಕೆಗಳಿಗೆ ಏನಾದರೂ ತೊಂದರೆಗಳಾದಾಗ ಅಥವಾ ಏನು ಪರ್ಸನಲ್ ಸೆಕ್ಯೂರಿಟಿಗೋಸ್ಕರ ಏನಾದರೂ ಲೈಸೆನ್ಸ್ಗಳು ಇದ್ದರೆ ಗನ್ ಇಟ್ಕೊಳ್ಳೋದಕ್ಕೆ ಏನು ಅಭ್ಯಂತರ ಏನಿಲ್ಲ. ಅಕ ಅಕಸ್ಮಾತ್ ಏನಾದರೂ ಅಕ್ರಮವಾಗಿ ಇಟ್ಕೊಂಡಿದ್ದಿದ್ರೆ ಅದಕ್ಕೆ ಸರಿಯಾದ ಕಾನೂನಿದೆ, ಅದ್ರ ಮೇಲೆ ಕ್ರಮ ತಗೊಂತಾರೆ. ಏನು ಅಕ್ರಮ ಶಸ್ತ್ರಾಸ್ತ್ರಗಳ ಕಾಯ್ದೆ ಅಡಿಯಲ್ಲಿ ತಿಮರೋಡಿ ಬಂಧನ ಸಾಧ್ಯತೆ, ಅದಕ್ಕೂ ಒಂದು ಕೊನೆಗೊಂದು ಕ್ವಶನ್ ಮಾರ್ಕ್. ಆಹಾ.